ಸಾಮಾಜಿಕ ಕೆಲಸ ಮಾಡ್ತಕ್ಕಂಥ ಮಾಧ್ಯಮದವ್ರ ಮೇಲೆ ಈ ರೀತಿ ಹಲ್ಲೆ ಮಾಡೋದೇ ಆದರೆ ಸಾಮಾನ್ಯ ಜನರ ಪರಿಸ್ಥಿತಿ ಏನು? ಮತ್ತು ಯಾವ ಮಾಧ್ಯಮದಲ್ಲೂ ಕೂಡ ಇದು ದೊಡ್ಡದಾಗಿ ಬಿಂಬಿಸಲಿಲ್ಲ, ಕಾರಣವೇನು ಅಂತಕ್ಕಂಥದ್ದು ಕೂಡ ನನ್ನ ಪ್ರಶ್ನೆಯಾಗಿದೆ. ಮತ್ತು ಇದೇ ರೀತಿ ನಮ್ಮ ಆಂದೋಲನ ಪತ್ರಿಕೆಯ ರವಿ ಕೋಟಿಯವರಿಗೆ ಆಗಲಿ, ನಮ್ಮ ಮೈಸೂರು ಪತ್ರಿಕೆಯ ಸಂಪಾದಕರಾದಂಥ ಗಣಪತಿಯವ್ರಿಗೆ ಏನಾದರೂ ಕೂಡ ಈ ಥರದ ಒಂದು ಕಹಿ ಘಟನೆ ಆಗಿದ್ರೆ ಇಡೀ ರಾಜ್ಯ ಇವತ್ತು ಎದ್ದು ನಿಲ್ತಿತ್ತು. ಇವತ್ತು ಇಡೀ ಮಾಧ್ಯಮ ಮತ್ತು ಬೇರೆ ಬೇರೆ ಸಂಘಟನೆಗಳು ಕೂಡ ಎದ್ದು ನಿಲ್ಲುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಒಂದು ವಾರ ಆದರೂ ಕೂಡ ನನಗೆ ಹೆಚ್ಚು ಪ್ರಚಾರ ಸಿಕ್ಕದೇ ಇರತಕ್ಕಂಥದ್ದು ಒಂದು ರೀತಿ ಅನುಮಾನವನ್ನು ಕೂಡ ನನಗೆ ಕಾಡ್ತಾ ಇದೆ. ನನಗೆ ಯಾವ ಧೈರ್ಯದ ಮೇಲೆ ಸುಬ್ರಹ್ಮಣ್ಯವರು ಕಳೆದ ಎರಡು ಸಾವಿರದ ಎರಡರಿಂದ ಇವತ್ತು ಎರಡು ಸಾವಿರದ ಇಪ್ಪತ್ತೈದು ಮಧ್ಯದಲ್ಲಿ ಯಾರೋ ಒಂದಷ್ಟು ಕೆಲಸ ಮಾಡಿದರೆ ಉಳಿದಂಥ ಹದಿನೇಳು ಹದಿನೈದು ಹದಿನಾರು ವರ್ಷಗಳ ಕಾಲ ನಿರಂತರವಾಗಿ ಅವರು ಡಿ ಡಿ ಆಗಿ ಕೆಲಸ ಮಾಡ್ತಿರ್ತಕ್ಕಂಥದ್ದು ಇದು ಏನು ಕಾರಣ ಅಂತಲೂ ಕೂಡ ಗೊತ್ತಿಲ್ಲ. ಹಲವಾರು ನ್ಯೂನ್ಯತೆಗಳನ್ನ ಕುರಿತು ಭಾಳಷ್ಟು ಮಾಧ್ಯಮಗಳು ಪ್ರಶ್ನೆ ಮಾಡಿರ್ತಕ್ಕಂಥದ್ದು ಕೂಡ ಮಾಹಿತಿಗಳಿದೆ. ಅಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರ ಟಿಕೆಟ್ ಕೌಂಟರ್ನಲ್ಲಿ ಮತ್ತು ಅಂಗಡಿ ಮಳಿಗೆಗಳಲ್ಲಿ ಮತ್ತು ರಸ್ತೆಯಲ್ಲಿ ವ್ಯಾಪಾರ ಮಾಡ್ತಕ್ಕಂಥವ್ರು ಕೂಡ ಅವರ ವಿರುದ್ಧವಾಗಿ ಭಾಳಷ್ಟು ದೂರನ್ನು ಕೂಡ ಕೊಟ್ಟಿದ್ದಾರೆ. ಮತ್ತೆ ಮತ್ತೆ ಕೆಂಡಗಣ್ಣ ಸ್ವಾಮಿ ಮತ್ತು ರವಿ ಮತ್ತು ನಮ್ಮ ಅಧ್ಯಕ್ಷರಾದ ದೀಪಕ್ರವರು ಕೂಡ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಮಹದೇವಪ್ಪನವ್ರಿಗೂ ಕೂಡ ಈ ವಿಷಯವನ್ನು ಮನವಿ ಮಾಡಿದ್ದಾರೆ. ಅವರಿಂದನೂ ಕೂಡ ಉತ್ತಮವಾದಂಥ ಪ್ರತಿಕ್ರಿಯೆ ಬಂದಿಲ್ಲ. ಅಂದರೆ ಸುಬ್ರಹ್ಮಣ್ಯ ಅಂತಕ್ಕಂಥ ವ್ಯಕ್ತಿ ಭಾಳ ಇಂಪ್ಲುಯೆನ್ಸ್ ಪರ್ಸನ್ನು ಅಂತಕ್ಕಂಥದ್ದು ಗೊತ್ತಾಗ್ತದೆ. ಮತ್ತು ಆ ಇಂಪ್ಲುಯೆನ್ಸ್ಗೋಸ್ಕರ ಒಬ್ಬ ರಾಜಕೀಯ ಮುಖಂಡರು ಭಯ ಪಡ್ತಕ್ಕಂಥದ್ದು, ನನ್ನ ಮಾಧ್ಯಮ ಮಿತ್ರ ಸ್ನೇಹಿತರು ಕೂಡ ಭಯ ಪಡ್ತಕ್ಕಂಥದ್ದು, ಇದು ಒಂದು ರೀತಿ ನನ್ನನ್ನು ಆತಂಕಕ್ಕೆ ಒಳಗೆ ಮಾಡಿದೆ. ಇಲ್ಲಿ ಯಾವುದೇ ಪ್ರಭಾವಿ ವ್ಯಕ್ತಿಯಾಗಲಿ, ಯಾವುದೇ ತಪ್ಪನ್ನು ಮಾಡಿರ್ತಕ್ಕಂಥ ವ್ಯಕ್ತಿ ಸಮಂಜಸವಾಗಿ ಉತ್ತರ ಕೊಡಬೇಕು. ಸಾಮಾನ್ಯ ನಾಗರಿಕ ಹೋದರೂ ಕೂಡ ಇಲ್ಲಿ ಅರಮನೆಯಲ್ಲಿ ಏನೋ ಆಗಿದೆ, ಸಮಸ್ಯೆ ಬಿರುಕು ಬಿಟ್ಟಿದೆ, ಸ್ವಚ್ಛತೆ ಇಲ್ಲ, ಇಲ್ಲಿ ಆಡಳಿತ ಸರಿಯಿಲ್ಲ ಅಂತ ಹೇಳಿದಾಗ ನೀವು ಜವಾಬ್ದಾರಿ ಸ್ಥಾನದಲ್ಲಿ ಕುಂತಿರ್ತಕ್ಕಂಥ ವ್ಯಕ್ತಿ ಸರಿಯಾದ ರೀತಿಯಲ್ಲಿ ಉತ್ತರವನ್ನು ಕೊಡಬೇಕು ಹೊರತು ನಿನ್ನ ಶಕ್ತಿಯ ನಿನ್ನ ಪರಾಕ್ರಮವನ್ನು ಪ್ರಶ್ನೆ ಮಾಡಿದಂಥವ್ರ ಮೇಲೆ ಮಾಡ್ತಕ್ಕಂಥದ್ದಲ್ಲ.